ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತು ನನ್ನ ಮಾರ್ನಿಂಗ್ ರುಟೀನ್ ಶುರುವಾಗಿದೆ, ಬ್ರೇಕ್ಫಾಸ್ಟ್ ರುಟೀನ್. ಇವತ್ತು ನಾನು ಸಿಂಪಲ್ಲಾಗಿ ಅತಿ ಬೇಗ ಫಟಾಫಟ್ ಅಂತ ಆಗುವಂಥ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡ್ಬೋದು. ಆ್ಯಂಡ್ ಟ್ರೈ ಮಾಡಿದ್ರೂ ಕೂಡ ಏನೂ ತಪ್ಪಿಲ್ಲ. ಟೇಸ್ಟ್ ಅಂತೂ ಬೊಂಬಾಟಾಗಿ ಸೂಪರಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಇದು ವಿಡಿಯೋನ ನಾನು ಯಾರೋ ಈ ರೆಸಿಪಿನ ಯಾರೋ ಮಾಡಿ ಹಾಕಿದ್ರು, ಸುಮ್ಮನೆ ನೋಡಿದ್ದೆ ಅಷ್ಟೇ. ಆವಾಗ ಅಂತ ಅಂದ್ಕೊಂಡಿದ್ದೆ, ಓ ಹಿಂಗೆ ಮಾಡಿಬಿಟ್ರೆ ಚೆನ್ನಾಗಿದ್ಬಿಡುತ್ತಾ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೇ ರೆಸಿಪಿನ ನಾನಿವತ್ತು ನೋಡೇ ಬಿಡೋಣ ಅಂತ ಟ್ರೈ ಮಾಡಿದ್ದೆ. ಸೊ ಟೇಸ್ಟ್ ಅಂತೂ ಬೊಂಬಾಟಾಗಿ ಸಖತ್ತಾಗಿ ಸೂಪರಾಗಿ ಬಂದಿತ್ತು. ಏನಪ್ಪ ಅದು ರೆಸಿಪಿ ಅಂತ ಅಂದರೆ ಬಿಸಿಬೇಳೆ ಬಾತ್. ಓಕೆನಾ? ಬಿಸಿಬೇಳೆ ಬಾತ್ ನೋಡಿ. ಈಗ ಅದಕ್ಕೆ ಬೇಕಾಗಿರೋಂಥ ಎಲ್ಲ ತರಕಾರಿಗಳನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆ ಕಟರ್ ಇತ್ತು ನಮ್ಮ ಮನೇಲಿ, ವೆಜಿಟೇಬಲ್ ಕಟರ್ ಇತ್ತು, ಸೊ ಅದರಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಬೀನ್ಸ್ ಕಟ್ ಮಾಡೋಕ್ಕೆ ಚೆನ್ನಾಗಿ ಬರಲ್ಲ ಅಂತೇಳಿ ನಾನು ಕೈಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಬೀಟ್ರೋಟು ಮತ್ತು ಅವರೆಕಾಳು, ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮು ಇಷ್ಟು ತೊಗೊಂಡಿದ್ದೀನಿ. ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನೀವು ಬೀಟ್ರೋಟು ಯೂಸ್ ಮಾಡಲ್ಲ ಅಂದವರು ಬೇಕಿದ್ರೆ ಅದನ್ನ ಸ್ಕಿಪ್ ಮಾಡ್ಕೊಬೋದು, ಹಾಕಲೇಬೇಕಂತೇನಿಲ್ಲ, ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಒಂದು ಕುಕ್ಕರ್ಗೆ ನಾನು 3/4 ಕಪ್ಪಷ್ಟು ತೊಗರಿಬೇಳೆನ ಹಾಕಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ಅಕ್ಕಿನ ಹಾಕಿದ್ದೀನಿ. ಈಗ ಅದೆರಡೂ ಕೂಡ ನೀಟಾಗಿ ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಬರೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ. ಇಷ್ಟು ಇರಬೇಕು ಯಾವಾಗಲೂ, ಅದ ಬೇಳೆ ಕ್ವಾಂಟಿಟಿನೂ ಜಾಸ್ತಿ ಇರಬೇಕು, ಆಗಲೇ ಚೆನ್ನಾಗಿ ಬರೋದು. ಕಮ್ಮಿ ಬೇಳೆ ಹಾಕಿ ಅಕ್ಕಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಈಗ ನೋಡಿ, ಅಕ್ಕಿ ತೊಳ್ಕೊಬಂದು ಅದಕ್ಕೆ ಬೇಕಾಗಿರುವಷ್ಟು ನೀರು ಇಟ್ಕೊಂಡು ಎಲ್ಲ ತರಕಾರಿಗಳನ್ನೂ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣು ಹುಳಿ. ಹಾಗೆ ಇಲ್ಲಿ ನಾನು MTR ಕಂಪ್ನಿದು ಬ್ರ್ಯಾಂಡು ಬಿಸಿಬೇಳೆ ಪೌಡರ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಮನೇಲೇ ಮಾಡಿ ಕೂಡ ಪೌಡರ್ನ ಹಾಕ್ಬೋದು. ಇಲ್ಲ ಅಂದರೆ ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ ಅಥವಾ ಕೆಲ್ಸಕ್ಕೆ ಹೋಗಬೇಕು ಅನ್ನೋರು ಯಾವುದೇ ಬ್ರ್ಯಾಂಡ್ನ ಬೇಕಿದ್ದರೂ ಯೂಸ್ ಮಾಡ್ಬೋದು, ಅಂಗಡಿ ಪುಡಿನ ಯೂಸ್ ಮಾಡ್ಬೋದು. ಸೊ ಏನಪ್ಪ ಅಂದರೆ ಫಟಾಫಟ್ ಅಂತ ಆಗುತ್ತೆ. ಈಗ ನೋಡಿ, ಗ್ಯಾಸ್ ಮೇಲೆ ಇಟ್ಟು ನಾನು ಇದನ್ನ 4 ವಿಷಿಲ್ನ ಹಾಕಿಸ್ಕೊಂಡಿದ್ದೀನಿ. 4 ವಿಷಿಲ್ ಕೂಗಿದ್ಮೇಲೆ ಈ ಥರ ಬಂದಿದೆ. ಇವಾಗ ಇದಕ್ಕೆ ಸಿಂಪಲ್ಲಾಗಿ ಒಂದೇ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ಸಾಕು. ಈಗ ನೋಡಿ, ಇಲ್ಲಿ ಒಂದು ಬಾಣಲಿನ ನಾನು ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ, ಚಿಕ್ಕ ಬಾಣಲಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು 2 ಸ್ಪೂನಷ್ಟು, 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ನಾನು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕಿದ್ದೀನಿ. ಅದಾದಮೇಲೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಕಡಲೆಬೀಜ ಇವಿಷ್ಟನ್ನು ಹಾಕಿ ನಾನು ಫ್ರೈ ಮಾಡಿದ್ದೀನಿ. ನೀವು ಇದಕ್ಕೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಬೋದು ಒಗ್ಗರಣೆಗೆ, ಗೋಡಂಬಿ ಇದ್ದರೆ ಕೂಡ ಹಾಕ್ಕೊಳ್ಳಿ. ಎಣ್ಣೆಯಲ್ಲೇ ಒಗ್ಗರಣೆ ಕೊಡಬೇಕಂತ ಏನಿಲ್ಲ, ಎಣ್ಣೆ ತುಪ್ಪ ಎರಡೂ ಹಾಕ್ಬೋದು ಅಥವಾ ಬರೀ ತುಪ್ಪದಲ್ಲೇ ಕೊಡ್ಬೋದು. ಒಗ್ಗರಣೆ ಕೊಟ್ಟರು ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ, ಸಿಂಪಲ್ಲಾಗಿ ಸಖತ್ತಾಗಿ ಬಂದಿತ್ತು ಮಾತ್ರ.
ಅತಿ ಬೇಗನೂ ಆಗಿಬಿಡುತ್ತೆ ಇದು. ಹೇಳ್ತಾರಲ್ಲ ಒನ್ ಪಾಟ್ ರೆಸಿಪಿ ಅಂತೇಳಿ, ಆ ಥರ ಹಾಗೆ ಆಗಿತ್ತು ಇವತ್ತು. ನಾನು ಇದಕ್ಕೂ ಮುಂಚೆ ಸ್ವಲ್ಪ ಬೇರೆ ಥರ ಮಾಡ್ತಾಯಿದ್ದೆ ಬಿಸಿಬೇಳೆಬಾತ್ ರೆಸಿಪಿನ. ಬಟ್ ಯಾರೋ ಒಬ್ಬರು ಹಾಕಿದ ವಿಡಿಯೋ ನೋಡಿ ನಾನು ಒಂದು ಸಾರಿ ಟ್ರೈ ಮಾಡೋಣ ಅಂತೇಳಿ ಇವತ್ತು ಟ್ರೈ ಮಾಡಿದ್ದೀನಿ. ಈಗ ನೋಡಿ, ಒಗ್ಗರಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವೇರ್ ನೀವು ನಂಬಲ್ಲ, ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈ ಆಫೀಸ್ಗೆ ಹೋಗೋರು ಅಥವಾ ಮಾರ್ನಿಂಗು ಮಕ್ಕಳನ್ನ ಸ್ಕೂಲಿಗೆ ಕಳಿಸೋರು, ನಮ್ಮ ಥರ ಇರ್ತಾರಲ್ಲ ಹೌಸ್ ವೈಫ್ಗಳು, ಟೈಮ್ ಇರಲ್ಲ ಅಲ್ವಾ? ಒಂದೊಂದು ದಿನ ವಾರದ ದಿವಸ ಆಗಿರ್ಬೋದು ಅಥವಾ ಶುಕ್ರವಾರ, ಈ ಥರ ವಾರಗಳ ದಿವಸ ಟೈಮ್ ಇರಲ್ಲ ಅಂತ ಅಂದಾಗ ಈ ಥರ ರೆಸಿಪಿನ ಫಟಾಫಟ್ ಅಂತ ಮಾಡಿಬಿಡ್ಬೋದು. ಏನಕ್ಕಂದರೆ ಈ ಥರ ಒಂದು ಕುಕ್ಕರಲ್ಲಿ ಹಾಕಿಟ್ಬಿಟ್ರೆ ಅದು ಕೂಗೋ ಅಷ್ಟರಲ್ಲಿ ನಾವು ಮಿಕ್ಕಿದ ಬಾಕಿ ಕೆಲಸಗಳೇನಿರುತ್ತೆ ಅದನ್ನು ಮುಗಿಸಿರ್ಬೋದು ಅಲ್ವಾ? ಸೊ ಹಾಗಾಗಿ ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ನೋಡ್ತೀರಾ, ನಿಮ್ಮೆಲ್ರಿಗೂ ಕೂಡ thank you so much. ಕೆಲವೊಬ್ಬರು ಲೈಕ್ ಎಲ್ಲ ಕೊಡ್ತೀರಾ, ನಿಮ್ಮೆಲ್ರಿಗೂ thank you so much. And ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much.